ಈ ದೇಶದಲ್ಲಿ ಯಾವುದಾದ್ರೂ ನೆಪ ಮಾಡಿಕೊಂಡು ಮುಸ್ಲಿಮರನ್ನ ಟಾರ್ಗೆಟ್ ಮಾಡೋದೇ ಮತ್ತೆ ಮತ್ತೆ ನಡೀತಿದೆ. ಅದಕ್ಕಾಗಿ ಎಲ್ಲದರಲ್ಲೂ ನೆಪ ಹುಡುಕ್ತಾನೆ ಇರಲಾಗತ್ತೆ. ಉತ್ತರ ಪ್ರದೇಶದಂತಹ ಬಿಜೆಪಿ ದರ್ಬಾರಿನ ರಾಜ್ಯಗಳಲ್ಲಂತೂ ಇದಕ್ಕೆ ಕೊನೆಯೇ ಇಲ್ಲ ಅನ್ನುವಂತಾಗಿದೆ. ಈಗ ಕಾವಡಿ ಯಾತ್ರೆ ಹೊತ್ತಿನಲ್ಲೂ ಅಲ್ಲಿ ಮುಸ್ಲಿಮರನ್ನ ಗುರಿ ಮಾಡೋದು ನಡೆದಿದೆ. ಉತ್ತರ ಪ್ರದೇಶದಲ್ಲಿ ಕಾವಡಿ ಯಾತ್ರೆ ಜುಲೈ ಹನ್ನೊಂದರಿಂದ ಶುರುವಾಗಲಿದೆ. ಇದು ಹರಿದ್ವಾರದಿಂದ ನೀರು ತಂದು ಭೋಲೆನಾಥನಿಗೆ ಅಂದ್ರೆ ಶಿವಲಿಂಗಕ್ಕೆ ಅರ್ಪಿಸುವ ಸಂಪ್ರದಾಯದ ಹಬ್ಬ. ಕೆಲವರು ಗೋಮುಖದಿಂದಲೂ ನೀರನ್ನ ತರ್ತಾರೆ ಮತ್ತು ತಮ್ಮ ಮನೆಗಳ ಹತ್ತಿರದ ದೇವಾಲಯಗಳಿಗೆ ಹೋಗಿ ಶಿವಲಿಂಗಕ್ಕೆ ನೀರರ್ಪಿಸ್ತಾರೆ. ಶ್ರಾವಣ ಮಾಸದಲ್ಲಿ ನಡೆಯುವ ಆಚರಣೆ ಇದು. ಆದರೆ ಈ ಸಂಪ್ರದಾಯದ ಸೋಗಿನಲ್ಲಿಯೂ ಮುಸ್ಲಿಮರನ್ನ ಹೇಗೆ ಗುರಿಯಾಗಿಸಿಕೊಳ್ಳಲಾಗತ್ತೆ ಅನ್ನೋದರ ಉದಾಹರಣೆಗಳು ಹಲವು ವರ್ಷಗಳಿಂದ ಸಿಗ್ತಾನೆ ಇವೆ. ಕಳೆದ ವರ್ಷ ಉತ್ತರ ಪ್ರದೇಶದ ಮುಜಫರ್ನಗರ, ಸಹಾರನ್ಪುರದಂತಹ ಜಿಲ್ಲೆಗಳಲ್ಲಿ ಪ್ರತಿಯೊಬ್ಬ ಬಂಡಿ ಮಾಲೀಕರು, ಹಣ್ಣು ಮಾರಾಟಗಾರರು, ಡಾಬಾ ಮಾಲೀಕರನ್ನ ಗುರಿ ಮಾಡಲಾಗಿತ್ತು. ಅವರೆಲ್ಲ ತಮ್ಮ ಹೆಸರನ್ನ ಬಹಿರಂಗಪಡಿಸಬೇಕು ಅಂತ ಪೊಲೀಸರು ಆದೇಶ ಹೊರಡಿಸಿದ್ರು. ಅಂದರೆ ಪರೋಕ್ಷವಾಗಿ ಮುಸ್ಲಿಮರ ಅಂಗಡಿಗಳನ್ನ ಗುರುತಿಸುವ ಉದ್ದೇಶ ಅದರ ಹಿಂದಿತ್ತು. ಮಾಲೀಕರು ಹಿಂದೂ ಆಗಿದ್ರೆ ಮುಸ್ಲಿಮರು ಆ ಡಾಬಾದಲ್ಲಿ ಕೆಲಸ ಮಾಡುವಂತಿಲ್ಲ ಅಂತೆಲ್ಲ ಆದೇಶ ಇತ್ತು. ಆದರೆ ಸುಪ್ರೀಂ ಕೋರ್ಟ್ ಈ ಆದೇಶಕ್ಕೆ ತಡೆ ನೀಡಿತ್ತು. ಆದರೆ ಈಗ ಮತ್ತೆ ಕಾವಡಿ ಯಾತ್ರೆಯ ಸಮಯ ಬಂದಿರೋದ್ರಿಂದ ಹಿಂದುತ್ವ ಸಂಘಟನೆಗಳ ಗೂಂಡಾಗಿರಿ ಮತ್ತೆ ಶುರುವಾಗಿದೆ. ಮುಜಾಫರ್ನಗರದಲ್ಲಿ ಅತ್ಯಂತ ನಾಚಿಕೆಗೇಡಿನ ಪ್ರಕರಣವೊಂದು ಬೆಳಕಿಗೆ ಬಂದಿದೆ. ಯಶ್ವೀರ್ ಮಹಾರಾಜ್ ಎಂಬ ಹೆಸರಿನ ಸ್ವಯಂ ಘೋಷಿತ ಸಂತನಿದ್ದಾನೆ. ಆತ ತನ್ನ ಸಾವಿರಾರು ಸ್ವಯಂ ಸೇವಕರೊಂದಿಗೆ ಮುಜಾಫರ್ನಗರ ಹೆದ್ದಾರಿಯ ಎಲ್ಲ ಸಣ್ಣ ರಸ್ತೆಗಳಲ್ಲಿ ಯಾವ ಡಾಬಾ ಹಿಂದೂಗಳಿಗೆ ಸೇರಿದೆ, ಯಾವ ಡಾಬಾ ಮುಸ್ಲಿಮರಿಗೆ ಸೇರಿದೆ, ಅಲ್ಲಿ ಕೆಲಸ ಮಾಡುವ ಯಾರು ಹಿಂದೂ ಯಾರು ಮುಸ್ಲಿಂ ಅಂತ ಪತ್ತೆ ಮಾಡೋಕೆ ಅಭಿಯಾನ ನಡೆಸಿದ್ದಾನೆ. ಮುಜಾಫರ್ನಗರ ಹೆದ್ದಾರಿಯಲ್ಲಿ ಪಂಡಿತ್ ಡಾಬಾ ಇದೆ. ಯಶ್ವೀರ್ ಅಲ್ಲಿ ಕೆಲಸ ಮಾಡ್ತಿರುವ ಗೋಪಾಲ್ ಅನ್ನುವ ಆತನನ್ನ ಯಾವ ಧರ್ಮ ಅಂತ ಕೇಳಿದ್ದಾನೆ. ಆತ ಹಿಂದೂ ಅಂತ ಹೇಳಿದ್ದಾನೆ. ಕಡೆಗೆ ಆತನ ಪೇಟಿಎಂ ಸ್ಕ್ಯಾನರ್ ಅನ್ನ ಸ್ಕ್ಯಾನ್ ಮಾಡಿದಾಗ ಮುಸ್ಲಿಂ ಹೆಸರನ್ನ ತೋರಿಸಿದೆ. ಕಡೆಗಾತನ ಕಡೆಯವರು ಗೋಪಾಲ್ನನ್ನ ಕೋಣೆಗೆ ಎಳ್ಕೊಂಡು ಹೋಗಿ ಅವನು ಹಿಂದೂ ಅಥವಾ ಮುಸ್ಲಿಂ ಅನ್ನೋದನ್ನ ಅವನ ಪ್ಯಾಂಟ್ ಬಿಚ್ಚಿ ಪರಿಶೀಲಿಸಲು ಪ್ರಯತ್ನಿಸಿದಾಗ ಪರಿಸ್ಥಿತಿ ಉದ್ವಿಗ್ನಗೊಂಡಿದೆ. ಇದೆಲ್ಲವೂ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಪೊಲೀಸರ ಸಮ್ಮುಖದಲ್ಲೇ ಗೋಪಾಲ್ ಮೇಲೆ ಈ ಗೂಂಡಾಗಿರಿ ನಡೆದಿದೆ. ವೈರಲ್ ಆಗಿರುವ ವಿಡಿಯೋದಲ್ಲಿ ಸಮವಸ್ತ್ರದಲ್ಲಿರುವ ಕೆಲವು ಪೊಲೀಸರು ಕೂಡ ಕಾಣಿಸ್ತಿದ್ದಾರೆ. ಅವರ ಎದುರಲ್ಲೇ ಇವೆಲ್ಲವೂ ನಡೆದಿದೆ. ಆತ ತನ್ನ ಆರೋಗ್ಯ ಸರಿ ಇಲ್ಲದೆ ಇರುವ ಬಗ್ಗೆ ಗೋಳಾಡ್ತಿದ್ದಾನೆ. ಆದರೆ ಆತನನ್ನ ಬಲವಂತವಾಗಿ ಪ್ಯಾಂಟ್ ಬಿಚ್ಚಿಸಿ ಆತನ ಧರ್ಮ ತಿಳಿಯುವ ಗೂಂಡಾಗಿರಿ ನಡೀತು. ಈಗ ಹಾಗೆ ಮಾಡಿದ ಜನರಿಗೆ ನೋಟಿಸ್ ನೀಡಲಾಗಿದೆ. ಇನ್ನೂ ಎಫ್ಐಆರ್ ದಾಖಲಿಸಲಾಗಿಲ್ಲ ಮತ್ತು ಹೀಗೆ ಮಾಡ್ತಿರೋರನ್ನ ಜೈಲಿಗೆ ಕಳಿಸಲಾಗಿಲ್ಲ. ಬಹುಶಃ ಕೆಲ ದಿನಗಳ ನಂತರ ಅವರನ್ನ ಹೂವಿನ ಹಾರ ಹಾಕಿ ಸತ್ಕರಿಸುವ ಕೆಲಸನೂ ನಡೀಬೋದು. ಉತ್ತರ ಪ್ರದೇಶದಲ್ಲಿ, ಅದರಲ್ಲೂ ಪಶ್ಚಿಮ ಉತ್ತರ ಪ್ರದೇಶದಲ್ಲಿ ಇದೆಲ್ಲವೂ ನಡೀತಿದೆ. ಕಾವಡಿ ಯಾತ್ರೆಯ ನೆಪದಲ್ಲಿ ಮುಸ್ಲಿಮರನ್ನ ಹೀಗೆ ಗುರಿಯಾಗಿಸಲಾಗ್ತಿದೆ. ಈ ಇಡೀ ಪ್ರದೇಶದಲ್ಲಿ ನಾವು ಯಾರನ್ನಾದರೂ ಪರಿಶೀಲಿಸ್ತೇವೆ, ಯಾವುದೇ ಮುಸ್ಲಿಮರು ಡಾಬಾ ನಡೆಸಬಾರ್ದು ಅಂತ ಅಭಿಯಾನ ಶುರು ಮಾಡಿದ್ದೀವಿ ಅಂತ ಯಶ್ವೀರ್ ಹೇಳ್ತಾನೆ. ಮುಸ್ಲಿಮರು ತಮ್ಮ ಡಾಬಾಗಳಿಗೆ ಹಿಂದೂ ಹೆಸರಿಟ್ಟಿದ್ದಾರೆ. ವ್ಯಾಪಾರ ಮಾಡೋಕೆ ಬಿಡೋದಿಲ್ಲ ಅನ್ನೋ ಕಾರಣಕ್ಕಾಗಿ ಅವರು ಹಾಗೆ ಹೆಸರಿಟ್ಟಿದ್ದಾರೆ. ಒಬ್ಬ ಮುಸ್ಲಿಂ ವ್ಯಾಪಾರಿಗೆ ತನ್ನ ವ್ಯವಹಾರ ಮಾಡ್ಕೊಳ್ಳೋಕೆ ಅಲ್ಲಿ ಬಿಡಲಾಗ್ತಿಲ್ಲ. ಅದಕ್ಕಾಗಿ ಅನಿವಾರ್ಯವಾಗಿ ಅವರೂ ಬೇರೆ ದಾರಿ ಹುಡ್ಕೊಳ್ಬೇಕಾದ ಸ್ಥಿತಿ ಇದೆ. ಕಾವಡಿ ಯಾತ್ರೆ ಹೊತ್ತಿನಲ್ಲಿ ಏನೇನೆಲ್ಲ ನಡೆಯುತ್ತೆ ಅನ್ನೋದನ್ನ ನೋಡಿದಿವಿ ನಾವು. ಕಾವಡಿಗಳು ಅನ್ನೋ ಮದದಲ್ಲೇ ಅವರು ಉನ್ಮಾದದಿಂದ, ದುರಹಂಕಾರದಿಂದ ವರ್ತಿಸ್ತಾರೆ. ಅಕಸ್ಮಾತ್ ಕಾವಡಿಗೆ ವಾಹನ ಡಿಕ್ಕಿ ಆದ್ರೆ ವಾಹನವನ್ನೇ ಪುಡಿ ಪುಡಿ ಮಾಡ್ಲಾಗತ್ತೆ, ಜನರ ಮೇಲೆ ಹಲ್ಲೆ ಮಾಡ್ಲಾಗತ್ತೆ.
ಕಾವಡಿ ಯಾತ್ರೆಯ ಹೆಸರಲ್ಲಿ ಅವ್ರು ಮಾಡೋದೆಲ್ಲವೂ ಹೀಗೆ ಭೋಲೆನಾಥನೇ ಮೆಚ್ಚಲಾರದ ಕೆಲಸಗಳು. ಒಂದು ತಿಂಗಳು ನಡೆಯುವ ಯಾತ್ರೆ ಹೊತ್ತಿನಲ್ಲಿ ಗೂಂಡಾಗಿರಿನೇ ನಡೆಯುತ್ತೆ. ಹಾಗಾದರೆ ಪೊಲೀಸರೆಲ್ಲಿದ್ದಾರೆ? ಆಡಳಿತ ಏನ್ ಮಾಡ್ತಿದೆ? ಇದನ್ನೆಲ್ಲ ಯಾರೂ ಕೇಳೋರೇ ಇಲ್ಲವಾಗಿದೆ. ಪೊಲೀಸರು ಈ ಘಟನೆ ಬಗ್ಗೆ ಇಲ್ಲಿವರೆಗೆ ಪ್ರತಿಕ್ರಿಯಿಸಿಲ್ಲ. ಅವರೇನ್ ಕ್ರಮ ಕೈಗೊಂಡಿದ್ದಾರೆ ಅನ್ನೋದು ಗೊತ್ತಾಗಿಲ್ಲ. ಯಶ್ವೀರ್ ಕಡಿಯವರು ಈ ಡಾಬಾದ ಮಾಲೀಕರು ಮುಸ್ಲಿಂ ಆಗಿದ್ರೆ ಅಂಗಡಿಯ ಮೇಲೆ ತಮ್ಮ ಹೆಸರು ಹಾಕೋವರೆಗೆ ಪ್ರತಿಭಟಿಸ್ತೇವೆ ಅಂತ ಹೇಳಿದ್ದಾರೆ. ಆದರೆ ಇವರಿಗೆ ಯಾರದ್ದೋ ಧರ್ಮವನ್ನ ಪರಿಶೀಲಿಸೋಕೆ ಅಧಿಕಾರ ಕೊಟ್ಟವ್ರು ಯಾರು? ಉತ್ತರ ಪ್ರದೇಶದಲ್ಲಿ ಇದೆಲ್ಲವೂ ನಡೆಯುತ್ತೆ. ಯಾದವ ಕಥಾವಾಚಕ ಬ್ರಾಹ್ಮಣ ಹಳ್ಳಿಗೆ ಹೋದಾಗ ಅವನ ತಲೆ ಬೋಳಿಸಲಾಗತ್ತೆ, ಅಲ್ಲಿ ಯಾರನ್ನಾದರೂ ಕೊಲ್ಲಲಾಗತ್ತೆ, ಯಾರನ್ನಾದರೂ ಹೊಡೆಯಲಾಗತ್ತೆ. ಉತ್ತರ ಪ್ರದೇಶದಲ್ಲಿ ಇದೆಲ್ಲ ಯಾಕೆ ನಡೀತಿದೆ? ಉದ್ಯೋಗ, ಶಿಕ್ಷಣ, ಹೂಡಿಕೆಯ ಬಗ್ಗೆ ಮಾತಾಡಬೇಕಾದ ಸ್ಥಳದಲ್ಲಿ ಇದೆಲ್ಲವೂ ನಡೀತಿದೆ. ಆದಿತ್ಯನಾಥ್ ಅವರು ಸಿಎಂ ಆದ ಮೇಲೆ ಉತ್ತರ ಪ್ರದೇಶದಲ್ಲಿ ಗೂಂಡಾಗಿರಿಗೆ ಕಡಿವಾಣ ಬಿದ್ದಿದೆ, ಎಲ್ಲಾ ಗೂಂಡಗಳ ಹೆಡೆಮುರಿ ಕಟ್ಟಲಾಗಿದೆ ಅಂತ ದೊಡ್ಡ ಪ್ರಚಾರ ನಡೀತಿದೆ. ಆದರೆ ಈಗ ಕಾವಡಿಗಳ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ನಡೀತಿರೋದೇನು? ಒಬ್ಬರ ಅಂಗಡಿಗೆ ನುಗ್ಗಿ ಅಲ್ಲಿನ ಅಮಾಯಕ ಉದ್ಯೋಗಿಗಳನ್ನ ನಗ್ನರಾಗಿಸೋದಕ್ಕಿಂತ ದೊಡ್ಡ ಗೂಂಡಾಗಿರಿ ಯಾವುದಿದೆ? ಕಾವಡಿಗಳಿಗೆ ಸೌಲಭ್ಯ ಒದಗಿಸೋದು, ಅವರ ಯಾತ್ರೆಯನ್ನ ಸುಲಭಗೊಳಿಸೋದು ಆದಿತ್ಯನಾಥ್ ಸರ್ಕಾರದ ಉದ್ದೇಶನ ಅಥವಾ ಅವರ ಹೆಸರಲ್ಲಿ ಮುಸ್ಲಿಮರನ್ನ ಗುರಿ ಮಾಡೋದು ಅವರ ರಾಜಕೀಯನ ಅಂತ ವಿಶ್ಲೇಷಕರು ಕೇಳ್ತಿದ್ದಾರೆ. ಈಗಲೇ ಇದೆಲ್ಲ ಶುರುವಾಗಿರುವಾಗ ಇನ್ನು ಕಾವಡಿ ಯಾತ್ರೆಯ ಇಡೀ ತಿಂಗಳು ಏನೇನೆಲ್ಲ ಆಗಬಹುದು ಅಂತ ಆತಂಕ ಮೂಡಿಸ್ತಾ ಇದೆ. ಯಶ್ವೀರ್ನಂತಹ ಜನ ವಾತಾವರಣ ಹಾಳು ಮಾಡೋಕೆ ಪ್ರಯತ್ನಿಸ್ತಾನೆ ಇರೋದ್ರಿಂದ ಎಲ್ಲವೂ ಶಾಂತಿಯುತವಾಗಿ ನಡೀಲಿ ಅಂತ ಹಾರೈಸೋದನ್ನಷ್ಟೇ ನಾವು ಮಾಡಬಹುದು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.